ದೆಹಲಿ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣದ ವಿಚಾರವಾಗಿ ಇದೀಗ ಹಿರಿಯ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದಾರೆ amit shah. ಕೆಲವೇ ಹೊತ್ತಲ್ಲಿ amit shah high voltage meeting ಕೂಡ ಆಯೋಜನೆ ಆಗಿದೆ. ಈ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ನಲ್ಲಿ ಪ್ರಧಾನಿ ಮೋದಿ ಕೂಡ ಭಾಗಿಯಾಗಲಿದ್ದಾರೆ. ಹಿರಿಯ ಅಧಿಕಾರಿಗಳಿಂದ amit shah ಮಾಹಿತಿಯನ್ನ ಪಡೆದುಕೊಳ್ಳಲಿದ್ದಾರೆ. ಕೆಲವೇ ಹೊತ್ತಲ್ಲಿ amit shah high voltage ಸಭೆ ಆಯೋಜನೆಗೊಂಡಿದೆ. ಪೊಲೀಸ್ ಮತ್ತು ಗುಪ್ತಚರ ಬ್ಯೂರೋ ನಿರ್ದೇಶಕರ ಜೊತೆಗೆ ಆಗಿರುವಂತಹ ಆಯೋಜನೆ ಆಗಿರುವಂತಹ ಸಭೆ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಣೆ ಮಾಡ್ತಿದ್ದಾರೆ. ಗಾಯಾಳುಗಳಿಗೆ ದೆಹಲಿ ಎಲ್ಎನ್ಜಿಪಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ನಿಯರ್ಲಿ ಮೂವತ್ತಕ್ಕೂ ಅಧಿಕ ಜನರು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ ಗಾಯಾಳುಗಳು. ಹಿರಿಯ ಅಧಿಕಾರಿಗಳಿಂದ ಕಂಪ್ಲೀಟ್ ಆದಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನ amit shah ಪಡೆದುಕೊಂಡಿದ್ದಾರೆ. ಸ್ಪಾಟ್ಗೆ ವಿಸಿಟ್ ಕೊಟ್ಟಿದ್ದಾರೆ, ಅಲ್ಲೂ ಕೂಡ ಪರಿಶೀಲನೆ ಮಾಡಿದ್ದಾರೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಅಧಿಕಾರಿಗಳ ಜೊತೆಗೆ ಬ್ಯೂರೋ ನಿರ್ದೇಶಕರ ಜೊತೆಗೆ ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ಆಯೋಜನೆಗೊಂಡಿದೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಆರಂಭ ಕೂಡ ಆಗತ್ತೆ. ಪ್ರಧಾನಿ ಮೋದಿ ಕೂಡ ಸಭೆಯನ್ನ ನಡೆಸಲಿದ್ದಾರೆ, ಮೀಟಿಂಗ್ನಲ್ಲಿ ಭಾಗಿಯಾಗಲಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗಿರುವಂಥದ್ದು. ದೆಹಲಿಯ ಕೆಂಪುಕೋಟೆ ಕಾರು ಸ್ಫೋಟ ಪ್ರಕರಣದ ವಿಚಾರವಾಗಿ ಇದೀಗ amit shah ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ನಡೆಸಿ ಸಂಪೂರ್ಣವಾದಂತಹ ಮಾಹಿತಿಯನ್ನ ತೆಗೆದುಕೊಂಡಿರುವಂಥದ್ದು. ಜೊತೆಗೆ ಗಾಯಾಳುಗಳ ಆರೋಗ್ಯ ವಿಚಾರಣೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ನಿಯರ್ಲಿ ಮೂವತ್ತಕ್ಕೂ ಅಧಿಕ ಜನ ಗಾಯಾಳುಗಳು ಎಲ್ಎನ್ಜಿಪಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ ದೆಹಲಿಯಲ್ಲಿ. ಅಲ್ಲಿಗೂ ಕೂಡ amit shah ಭೇಟಿಯನ್ನ ಕೊಟ್ಟು ಅವರ ಆರೋಗ್ಯ ವಿಚಾರಣೆಯನ್ನ ಮಾಡಿ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೀವು ಪರದೆಯ ಮೇಲೆ ಗಮನಿಸ್ತಾ ಇದ್ದೀರಾ. ಜೊತೆಗೆ ಸ್ಪಾಟ್ಗೂ ಕೂಡ ವಿಸಿಟ್ ಕೊಟ್ಟಿದ್ದಾರೆ. ಈ ಒಂದು ಕೃತ್ಯ ಆಕಸ್ಮಿಕವೋ ಉಗ್ರರ ಆತ್ಮಾಹುತಿ ದಾಳಿಯೋ ಅನ್ನುವಂತಹ ಶಂಕೆ ಮೂಡ್ತಾ ಇದೆ. ಭಯೋತ್ಪಾದಕ ದಾಳಿ ಶಂಕೆ ಹಿನ್ನೆಲೆ ತನಿಖೆ ಕೂಡ ಒಂದ್ ಕಡೆ ಚುರುಕುಗೊಂಡಿರುವಂತದ್ದು. ಎನ್ಐಎ, ಎನ್ಎಸ್ಜಿ ಸೇರಿ ದೆಹಲಿ ಪೊಲೀಸರಿಂದ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಎಫ್ಎಸ್ಎಲ್ ತಂಡದಿಂದ ಇಂಚಿಂಚು ಮಾಹಿತಿಯನ್ನ ಕೂಡ ಕಲೆ ಹಾಕಲಾಗ್ತಾ ಇರುವಂತದ್ದು. ಉಗ್ರ ಕೃತ್ಯ ಇರಬೇಕು ಅಂತ ಹೇಳ್ಬಿಟ್ಟು ತನಿಖಾ ಸಂಸ್ಥೆಗಳು ಶಂಕಿಸಲಾಗ್ತಾ ಇದೆ. ವಿವಿಧ ಆಯಾಮಗಳಲ್ಲಿ ಕಾರು ಸ್ಫೋಟದ ತನಿಖೆ ಕೂಡ ಮುಂದುವರಿತಾನೆ ಇದೆ. ಘಟನಾ ಸ್ಥಳದಲ್ಲಿ ಎಲ್ಲಾ ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲಿಸಲಾಗ್ತಾ ಇದೆ. ಸಿಸಿ ಕ್ಯಾಮೆರಾಗಳ ಡಿವಿಆರ್ ವಶಕ್ಕೆ ಪಡೆದುಕೊಂಡಿದ್ದಾರೆ ಖಾಕಿ ಪಡೆ. ಸೊ ನೋಡ್ತಾ ಇರ್ಬೋದು, ಸೊ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಬ್ಲಾಸ್ಟ್ ಆಗಿರುವಂತಹ ಆಸ್ಪಾಸ್ನಲ್ಲಿ ಇರುವಂತಹ ಕಂಪ್ಲೀಟ್ ಆದಂತಹ ಸಿಸಿಟಿವಿ ಕ್ಯಾಮೆರಾಗಳ ಫುಟೇಜಸ್ ಅನ್ನ ತೆಗೆದುಕೊಂಡು ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಖಾಕಿ ಪಡೆ ಮುಂದಾಗ್ತಾ ಇದೆ.
ಹಾಗೆ ಏನೆಲ್ಲ ಕುರುಹುಗಳ ಪತ್ತೆ ಆಗುತ್ತೆ. ಸದ್ಯಕ್ಕೆ Ammonium Nitrate ಅನ್ನ ಬಳಸಿ ಬ್ಲಾಸ್ಟ್ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಉಗ್ರ ಕೃತ್ಯ ಇರಬೇಕು ಅಂತ ಹೇಳ್ಬಿಟ್ಟು ಅದೇ ಆಯಾಮದಲ್ಲಿ ತನಿಖೆಯನ್ನ ಚುರುಕುಗೊಳಿಸಲಾಗ್ತಾ ಇದೆ. ಘಟನಾ ಸ್ಥಳದಲ್ಲಿನ ಎಲ್ಲಾ ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲಿಸಲಾಗ್ತಾ ಇದೆ. ದೆಹಲಿ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣದ ವಿಚಾರವಾಗಿ ಇದೀಗ ಎಫ್ಎಸ್ಎಲ್ ತಂಡದಿಂದ ಇಂಚಿಂಚು ಮಾಹಿತಿಯನ್ನ ಕೂಡ ಪರಿಶೀಲನೆ ಮಾಡಲಾಗ್ತಾ ಇರುವಂತದ್ದು. ಘಟನಾ ಸ್ಥಳದಲ್ಲೇ ಎನ್ಐಎ ಮತ್ತು ಎನ್ಎಸ್ಜಿ ಟೀಮ್ ಮುಖಾಂ ಹೂಡಿದೆ. ಬ್ಲಾಸ್ಟ್ ಹಿನ್ನೆಲೆ ಕೆಂಪುಕೋಟೆ ಎಂಟ್ರಿಗೆ ಜನರು ನಿರ್ಬಂಧವನ್ನ ಹೇರಿದ್ದಾರೆ. ದೆಹಲಿ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣದ ವಿಚಾರವಾಗಿ ಇದೀಗ ಎಫ್ಎಸ್ಎಲ್ ತಂಡದಿಂದ ಇಂಚಿಂಚು ಮಾಹಿತಿಯನ್ನ ಪರಿಶೀಲನೆ ಮಾಡಲಾಗ್ತಾ ಇರುವಂತದ್ದು. ಘಟನಾ ಸ್ಥಳದಲ್ಲಿ ಎನ್ಐಎ ಮತ್ತೆ ಎನ್ಎಸ್ಜಿ ಟೀಮ್ ಅಲ್ಲೇ ಮುಖಾಂ ಹೂಡಿದೆ. ಪರಿಶೀಲನೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ದೆಹಲಿಯ ಬ್ಲಾಸ್ಟ್ ವಿಚಾರ ಒಂದಷ್ಟು ತಿರುವುಗಳನ್ನ ಪಡೆದುಕೊಳ್ತಾ ಇದೆ. ಶಂಕೆಗಳು, ಅನುಮಾನಗಳು ಮೂಡ್ತಾ ಇದೆ. ಎಫ್ಎಸ್ಎಲ್ ತಂಡ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. ಒಂದ್ ಕಡೆ ಕಾರ್ನಲ್ಲಿದ್ದಂಥವರ ಡಿಎನ್ಎ ಪರಿಶೀಲನೆಗೆ ರವಾನೆ ಮಾಡಲಾಗಿದೆ.
वाली थाने के अंदर एफ I R दर्ज कर ली गई है। उसके अंदर U A P A, explosives act और भारतीय न्याय संहिता की धाराओं के तहत ये मुकदमा दर्ज किया गया है।
अरे यार, नहीं आई नहीं।
और अभी जो आप सीन ऑफ क्राइम देख रहे हैं, सीन ऑफ क्राइम के ऊपर फॉरेंसिक साइंस की एफ एस एल की टीम भी है, उसके अलावा और भी स्पेशलाइज एजेंसीज की, दिल्ली पुलिस की टीम भी है, एन एस जी की टीम भी है, जो पूरे सीन ऑफ क्राइम को यहाँ पे एग्जामिन कर रही हैं, आसपास के इलाके को भी एग्जामिन कर रही हैं और जो भी इसकी इन्वेस्टिगेशन के लिए ज़रूरी ज़रूरी एविडेंसेस और ट्रेसेस हैं, वो सारे कलेक्ट किए जा रहे हैं। गाड़ी तो पूरी विस्फोट में ख़त्म हुई ही है और उसके अंदर अभी और जो भी उसके साथ लिंक्ड फैक्ट्स आएंगे, अभी वही मैं कह रहा हूँ, it is too premature to comment upon anything.
हाँ, but sir, गाड़ी के अंदर ड्राइवर की बॉडी मिली है।
बॉडी अभी तो देखो, अभी तो चल रहा है, अभी एफ एस एल की टीम है, वो लोग उठा रहे हैं उसको और उसके अंदर कुछ बॉडी पार्ट्स भी हैं, तो let us see how it connects.
Parking parking में गाड़ी करीब तीन घंटे भी खड़ी रही है।
क्या इसमें क्या पहचान किसके रूप में हुई है सर, जो गाड़ी चला रहा था?
देखते हैं, अभी हम लोग पूरा सीक्वेंस ऑफ इवेंट्स भी बना रहे हैं। वाली थाने के अंदर एफ I R दर्ज कर ली गई है। उसके अंदर U A P A, explosives act और भारतीय न्याय संहिता की धाराओं के तहत ये मुकदमा दर्ज किया गया है।
अरे यार, नहीं आई नहीं।
और अभी जो आप।